ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹರ ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬುದ್ವೀಪಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಹದಿನೆಂಟು ವರ್ಷಗಳ ನಂತರ ಏಷ್ಯಾ ಖಂಡದ ಭಾರತ ದೇಶದ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸುಪ್ರಸಿದ್ಧ ಲಕ್ಕುಂಡಿ ಗ್ರಾಮದ ಗ್ರಾಮದೇವಿಯ ಜಾತ್ರಾ ಮಹೋತ್ಸವದ ಐದನೇ ದಿನದ ಅಂಗವಾಗಿ ಒಂದು ಉಡಿ ತುಂಬುವಂತ ಕಾರ್ಯಕ್ರಮ ಶ್ರೀ ಗಾಳಿ ಮರಡಿ ಬಂಧುಗಳಿಂದ ಇವತ್ತು ಈ ಒಂದು ಗ್ರಾಮದೇವಿಯ ಉಡಿ ತುಂಬುವಂತ ಕಾರ್ಯಕ್ರಮ ನಡೀತಾ ಇದೆ. ಹರ ಓಂ ಗಂಗೆ ಯಮುನೆ ಚೈವ ಗೋದಾವರಿ ಸಿಂಧು ನರ್ಮದೆ ಸರಸ್ವತಿ ಕಾವೇರಿ ಜಲಸಿಂಧಂ ಸನ್ನಿಧಿಂ ಕುರು. ಅನಾದಿ ಶಾಶ್ವತಂ ಶಾಂತಂ ಜ್ಞಾನಂ ಸ್ವರೂಪಕಂ ಹಿರಣ್ಯಗರ್ಭಾಕಾರಂ ಚಿತ್ತರಲಿಂಗಧಾರಣಂ ಭಸ್ಮಧಾರಯಾಮಿ. ಚಿತ್ತರಲಿಂಗಧಾರಣಂ ಭಸ್ಮಧಾರಯಾಮಿ. ಪರಿಪೂರ್ಣನಂತರಂ ಗ್ರಹಣ ಪರಮಮಂಗಂ ಸದಾಯ ಪರಮೇಶ್ವರ ಗಂಧಂ ಧಾರಯಾಮಿ. ಕಾಪೀತ ಪರಮೇಶ್ವರ ಕಟಾಂ ಧಾರಯಾಮಿ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧ ತ್ರಿಜನ್ಮ ಪಾಪ ಸಂಹಾರಮೇಕ ಬಿಲ್ವಂ ಶಿವಾರ್ಪಣಂ. ಸೇವಂತಿಕಾ ಬಕುಲ ಚಂಪಕ ಪಾಟಲಾಭ ಪನ್ನಾಗಜಾಜಿ ಸೇವಂತಿಕಾ ಬಕುಲ ಚಂಪಕ ಪಾಟಲಾಭ ಪನ್ನಾಗಜಾಜಿ ಕರವೀರ ತಾಳಪುಷ್ಪಂ ದೇವಮಾಂಸಾಂ ಪೂಜಯಾಮಿ ಜಗದೀಶ್ವರ ಮೇರುಶಿರಂ. ವನಸ್ಪತೇ ರಸಭೇತೋ ಗಂಧಾರೂಪ ಉತ್ತಮಃ ಸರ್ವಧೂಪಮಾಗ್ರಾಪಯಾಮಿ. ದೀಪಂ ದರ್ಶಯಾಮಿ. ಕರ್ಪೂರನೀರ್ಮಶಂಖಂ ಸರ್ವಪಾತ್ರೆ ನಿವೇಶಿತಂ ನಿರಾತ್ರಂ ಮಹತತ್ತಾಗ್ರಹಣ ಪರಮೇಶ್ವರ ಕರ್ಪೂರ ದೀಪಂ ನಿವೇದಯಾಮಿ.
ಹಾ, ಒಂದು ಆತನ ಐತೆ ಅದಕ್ಕೆ ಬರ್ರಿ.
ಓಡೋಯ್ತಾ ಬಡಿತಾರ ಬತ್ನ. ಮೂವತ್ತು ಫೋನ್ ಐತೆ, ನೀನ ಮಾಡತ್ತಿ ಎರಡು ಸುಳ್ಳು ಮಗನ.
ನೈವೇದ್ಯಂ ಜಡಸೋಪೇತಂ ನಾನಾಪಕ್ವಾಸಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನುಪಾನಂ ಸಮರ್ಪಯಾಮಿ. ನಮೋ ನಮಃ ಶಿವಾಯ ಶಾಂತಾಯ ನಮಃ ಶಿವಮಃ ಶಂಸೈ ನಮಃ ಶಿವಾಯ ಕಲ್ಯಾಣ ಪೂರ್ವಕ ನಮಸ್ಕಾರಂ ಕರೋಮಿ. ಅಧಮಾರ್ಥಂ ಪುರೋಣಾಂ ಗಮನಾರ್ಥಂ ಪುರಸ್ತಾಂ ಪೂರ್ವಂ ಗಜನಾಥಂ ಗಜನಾಥಂ ಶ್ರಾವಯಾಮಿ. ಹರ ಶಂಭೋ ಮಹಾದೇವ ವಿರೂಪಾಕ್ಷ ದಯಾ ಸಿಂಧೋ ದೀನಬಂಧೋ ರಕ್ತ ರಕ್ತ ಮಹೇಶ್ವರ ಮಾಯಾ ಕಲಿತ ಕಲಿತಾಯ ನಮಃ. ಮಮಕರ ಮಹೇಶಾಯ ಭಕ್ತ ಭಕ್ತರ ಶಂಕರ ಸ್ತೋತ್ರಂ ಸಮರ್ಪಯಾಮಿ. ಇತಿ ಗ್ರಾಮದೇವಂ ಷೋಡೋಪಚಾರ ಪೂಜಾಂ ಕರಿಷ್ಯಾಮಿ.
ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಅವಗುಣವಲ್ಲಭ ಶಿವಗುಣವಲ್ಲಭ ಭವಹರ ದೇವನಿಗೆ, ಅವಗುಣವಲ್ಲಭ ಶಿವಗುಣವಲ್ಲಭ ಭವಹರ ದೇವನಿಗೆ, ನವನವ ವಿದ್ಯೆಯ ಜನರಿಗೆ ಕಿವಿಯೋ ಕುರುಡವಗೆ. ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ವಸದಿಯೊಳಕ್ಕೊಂದು ವಸಮಸ ಭಕ್ತರ ವಿಷಮ ಕಥವು ಭವದು, ವಸದಿಯೊಳಕ್ಕೊಂದು ವಸಮಸ ಭಕ್ತರ ವಿಷಮ ಕಥವು ಭವದು. ಪಶುಪತಿ ಪಾದವಾಸನದಿ ಬೆಸಸಿದ ವೀರಭದ್ರನಿಗೆ, ಪಶುಪತಿ ಪಾದವಾಸನದಿ ಬೆಸಸಿದ ವೀರಭದ್ರನಿಗೆ. ಮಲ್ಲಿಗೆ ಹೂವಿನ ನಲ್ಮೆಯ ದಾರುತಿ ಎಲ್ಲರೂ ಬೆಳಗೀರೆ, ಬಲ್ಲಿದ ಗುರುವಿನ ಒಳ್ಳೆಯ ಕರುಣದಿ ನಿಲ್ಲದೆ ಪಡೆಯಿರೆ.
ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ. ಸೀರೆ ಉಟ್ಟವಳೆ ಒಳ್ಳೆ ತಾನೆ ತೊಟ್ಟವಳೆ, ಸೀರೆ ಉಟ್ಟವಳೆ ಒಳ್ಳೆ ತಾನೆ ತೊಟ್ಟವಳೆ, ಮಗನ ಎತ್ತಿಕೊಂಡು ನಗುತ್ತಾ ಬಂದವಳೆ, ಮಗನ ಎತ್ತಿಕೊಂಡು ನಗುತ್ತಾ ಬಂದವಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ. ಬುಗುಡಿ ಮೂಗುತಿ ಇಟ್ಟ ಸಿಗಡಿ ಪಾರ್ವತ, ಬುಗುಡಿ ಮೂಗುತಿ ಇಟ್ಟ ಸಿಗಡಿ ಪಾರ್ವತ, ತವರ ಜಾಮಕಿ ಸಿಂಹನೇರಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ, ತವರ ಜಾಮಕಿ ಸಿಂಹನೇರಿ ಬಂದಳೆ. ನದಿಗೆ ಹೋಗುತ್ತಾ ಅಲ್ಲೇ ಸ್ನಾನ ಮಾಡುತ್ತಾ, ನದಿಗೆ ಹೋಗುತ್ತಾ ಅಲ್ಲೇ ಸ್ನಾನ ಮಾಡುತ್ತಾ, ಮಂದಮತಿಯರು ಆರತಿ ತಂದು ಬೆಳಗಿದರು, ಮಂದಮತಿಯರು ಆರತಿ ತಂದು ಬೆಳಗಿದರು. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದ.
ಚೇತನಂ ಶಾಶ್ವತಂ ಗುಣಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಜಯ ಮಂಗಳಂ ಜಯ ಮಂಗಳಂ ಶ್ರೀ ಪಾರ್ವತಿ ಹರ ಮಹಾದೇವ್. ಶ್ರೀ ವೀರೇಶ್ವರ ಮಹಾರಾಜ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ ಕಿ ಜೈ. ಶ್ರೀ ಕಲ್ಮೇಶ್ವರ ಮಹಾರಾಜ ಕಿ ಜೈ. ಶ್ರೀ ಅಡವಿ ಸಿದ್ದೇಶ್ವರ ಮಹಾರಾಜ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಶಿವಾನಂದೇಶ್ವರ ಪಾರ್ವತಿ ಪತಿ ಹರ ಹರ ಮಹಾದೇವ್.
ರಶಿಲೋಮ ಮಡಿದ ಎಲ್ಲಾ ದೇವತೆಗಳು ಸಂತೋಷ ಆಗ್ತದೆ. ಹರ್ಷದಿಂದ ದೇವಿಯನ್ನು ಕೊಂಡಾಡ್ತಾರೆ. ಅಮ್ಮ, ನಮ್ಮ ಪಾಲಿಗೆ ದೇವಿ ನೀನಿದ್ದುದು ಸತ್ಯದ ತಾಯಿ, ನಮಗೆ ಖುಷಿ ಆಯಿತು ತಾಯಿ ಅಂತ ಆಕೆ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಮಾಡುವಷ್ಟರಲ್ಲಿ ಮತ್ತೊಬ್ಬ ರಕ್ಕಸ ರುದಗ್ರ ಅಂತ ಬರ್ತಾನೆ ಮತ್ತೊಬ್ಬ. ಈಗ ಯಾರು ಸತ್ರು ನೆನಪುಳಿಲ್ಲ. ರಶಿಲೋಮ ಸತ್ತ. ಈಗ ರುದಗ್ರ ಅಂತ ಬರ್ತಾನೆ. ಆ ರುದಗ್ರ ಎಷ್ಟು ಕೆಟ್ಟವ, ಇವ್ರಿಗಿಂತ ಕೆಟ್ಟವ. ಅವನ್ ಪವರ್ ಹೆಂಗಂತ ಕೇಳ್ರಿ.
ಒಂದು ಎಮ್ಮಯ ಸವರ ಪರಿದವರೆಂದಿಗಿಲ್ಲವು ಹರಿಹರರು ತಾವಂದು ಓಡಿಯೇ ಹೋದರ ಮರರು ಸೇವಕರುಗಳೇ ಸೈ. ಇಂದಿನಚ್ಚರಿಯ ಮಗೆ ಈಯಪ್ಪಂದೆ ಪರಿಭವವೆಂದಿಗಿಲ್ಲವು ಬಂದು ಮಾತಾಡಿಸಿಯೇ ನೋಡುವೆನೆಂದನು ದಗ್ರ. ಎಲ್ಲಿ ಹೆಸರೇನು ನಿನ್ನದು, ಎಲ್ಲಿ ಇರುವುದು ನಿನ್ನ ತಾನವು, ಇಲ್ಲಿಗೆ ತಗೆ ಬಂದೆ ನೀನು ದಿವಿಜರು ನಿನಗೆ. ಬಲ್ಲವಿಕೆ ಏನುಂಟು ನಮ್ಮಯ ಎಲ್ಲ ಬಲವನು ಯಾಕೆ ಕೊಂದೆ, ಎಲ್ಲವನು ತಿಳಿ ಹೇಳು ನೀನೆಂತೆಂದನು ದಗ್ರ. ಕೇಳು ಕೇಳು ದಗ್ರ ಕೇಳಿದರೆ ಹೇಳಬೇಕುದೆಲ್ಲ ಎಮ್ಮಯ ಆಲಯವು ಬ್ರಹ್ಮಾಂಡ ನಿರ್ಗುಣ ಮಹಾಲಕ್ಷ್ಮೆಂಬ ನಾಮೆನಗೆ. ಮೇಲೆ ಬಹು ಬ್ರಹ್ಮಾಂಡವೆಮ್ಮಯ ಲೀಲೆಯಲಿ ತೋರುವ ಉಲೈಪವು ಕಾಲ ಕಾಲಾತೀತಳ ನಿಹೆನೆಂದಳ ದೇವಿ.
ರುದಗ್ರ ಕೇಳ್ತಾನೆ ನೋಡ್ರಿ ಹೆಂಗ ತನ್ನ ಆಸ್ತಿ.
ವಾದವರಲ್ಲದಿಲ್ಲವು ಮೇಲೆ ಬಲ ಮುರಿದೊಡೆ ಚಿತ್ತೂರನಹ ಚಂಪುರಮಣ. ಸಾಲು ಸಾಲಿನ ಹೆಣವ ಕಾಣುತ್ತ ಬಾಳದಲ್ಲಿ ಬೆರಳಿಟ್ಟು ಅಸುರ ಕಾಲಗತಿಯಂತಿಹುದು ಶಿವ ಶಿವ ಎನ್ನುತ್ತ ಬೆರಗಾದ. ನಂದಿಗೆಯು ತಾನಿಲ್ಲ ನೀ ಪರಿಯಂದದಲ್ಲಿ ಗಂಜರಿಗೆ ಪರಿಭವ ಬಿಂದುರಸಿರು ಮರುತಜರು ಮಡಿದುದು ಆಶ್ಚರ್ಯ. ಕೊಂದಳತಿ ಅರಸುಗಳ ದೈತ್ಯರಿಗಿಂದು ಮೃತ್ಯುವೆ ಅವರು ಎಲ್ಲೆಂದೆನುತ ಕುಲುಕಿದನು.